ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ All in one C K. Bengaluru ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಡೂಮ್ಲೈಟ್ ಸರ್ಕಲ್ ಎಂಬುವ ಸ್ಥಳದಲ್ಲಿ ಶ್ರೀ ಚಾಟ್ ಪಾಯಿಂಟ್ ಬಂಗಾರಪೇಟೆ ಚಾಟ್ಸ್ ಎಂಬುವ ಒಂದು ಸಣ್ಣ ಚಾಟ್ ಪಾಯಿಂಟ್ಸ್ ಅಂಗಡಿ ಇದು ತುಂಬ ಕ್ಲಿಕ್ ಆಗಿದೆ. ನಿಜಕ್ಕೂ ಮಾಗಡಿಯಲ್ಲಿ ಅತಿ ಹೆಚ್ಚು ರನ್ನಿಂಗಲ್ಲಿರುವ ಈ ಚಾಟ್ ಪಾಯಿಂಟ್ಸ್ ಬಗ್ಗೆ, ಅಂದರೆ ಇಲ್ಲಿ ಏನೇನು ವೆರೈಟಿ ಸಿಗುತ್ತೆ, ಇದರ ಟೇಸ್ಟ್ ಹೇಗಿದೆ, ಇದು ಓಪನ್ ಆಗಿದ್ದು ಎರಡು ಮೂರು ತಿಂಗಳಿಗೆ ಎಷ್ಟು ಕ್ಲಿಕ್ ಆಗಿದೆ, ಎಷ್ಟು ತುಂಬ ಚೆನ್ನಾಗಿ ರನ್ನಿಂಗ್ ಆಗ್ತಿದೆ ಎಂಬುದನ್ನು ನಾವು ಅಂಗಡಿ ಓನರ್ ಹತ್ರ ಮತ್ತು ಅಂಗಡಿಗೆ ಬರುವ ಕಸ್ಟಮರ್ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಚಾಟ್ ಹೆಸರು, ನಿಮ್ಮ ಅಂಗಡಿ ಹೆಸರು?
Shri Chaat Point.
Shri Shri Chaat Point ಅಷ್ಟೇ.
Shri Chaat Point.
ಇಲ್ಲಿ ಬಂಗಾರಪೇಟೆ ಹಾಂ ಹಾಂ ಅದೇ ಫುಲ್ ಹೆಸರು ಬಂಗಾರಪೇಟೆ ಪಾನಿಪುರಿ ಚಾಟ್ಸ್ ಅಂತನಾ?
ಬಂಗಾರಪೇಟೆ ಪಾನಿಪುರಿ. ಶ್ರೀ ಚಾಟ್ ಪಾಯಿಂಟ್, ಬಂಗಾರಪೇಟೆ ಪಾನಿಪುರಿ.
ಹಾಂ, ಇಲ್ಲಿ ಲೊಕೇಟ್ ಆಗಿರೋ ಸರ್?
ಸರ್, ನಮ್ಮದು ವರ್ಮೋ ಸಿಗ್ನಲ್ ಇದೆ, ಅಂದರೆ ಕಲ್ಯಾಣ ನಗರ ಮೇನ್ ಬ್ರಾಂಚ್ ಅಲ್ಲೇ ಇರೋದು.
ಹಾಂ, ಅಲ್ಲ ಈ ಹಾಂ
ಬಟ್ ಈಗ ಡೂಮ್ಲೈಟ್ ಸರ್ಕಲ್ಲು, ಮಾಗಡಿ ಟೌನ್.
ಮಾಗಡಿ ಟೌನು.
ಹೌದು
ಹಾಂ, ಆಮೇಲೆ ಇಲ್ಲಿ ಏನೇನು ಸಿಗುತ್ತೆ ಸರ್?
ಸರ್, ನಮ್ಮದು ಇಪ್ಪತ್ತೈದು ಐಟಮ್ ಸಿಗುತ್ತೆ ಸರ್.
ಹಾಂ
ಮಸಾಲಾ ಪುರಿ, ಪಾನಿಪುರಿ, ದಹಿ ಪುರಿ, ದಹಿ ಸೇವು, ಸೇವ್ ಪುರಿ, ಟಿಕ್ಕಿ ಪುರಿ, ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಮೆನು ಲಿಸ್ಟ್ ಹಾಕಿದ್ದೀವಿ.
ಹಾಂ ಕಾಸ್ಟ್ ಎಲ್ಲ ಕಾಸ್ಟ್ ಎಲ್ಲ customer.
ಆಲ್ಮೋಸ್ಟ್ ಎಲ್ಲ ಐಟಮ್ ಸಿಗುತ್ತೆ. ಬೋಟಿ ಮಸಾಲ, ನಿಪ್ಪಟ್ಟು ಮಸಾಲ. Sir, any item forty rupees ಇಟ್ಟಿದ್ದೀವಿ ಸರ್ ಸ್ಟಾರ್ಟಿಂಗು.
ಹಾಂ
ಎಣ್ಣೆ ಏನೇ ತೊಗೊಂಡ್ರು ಪಾರ್ಸಲೇ ಆಗಲಿ, ಪಾರ್ಸಲ್ ನಾವು ಕಂಟೈನರ್ ಮಾಡೋದು ಮತ್ತು ಅಡಕೆ ಬೌಲ್ ಯೂಸ್ ಮಾಡೋದು.
ಹಾಂ ಹಾಂ ಹಾಂ
ನಾವು ಥರ್ಮೋಕೋಲ್ ಬೌಲ್ ಯೂಸ್ ಮಾಡ್ತಿಲ್ಲ, ಎಲ್ಲ ಅಡಕೆ ಬೌಲ್ ಯೂಸ್ ಮಾಡ್ತಾಯಿದ್ದೀವಿ.
ಯಾವುದೇ ಥರ ಪ್ಲಾಸ್ಟಿಕ್ ಐಟಮ್ ಏನೂ ಯೂಸ್.
ಮತ್ತೆಲ್ಲ ಯಾವುದು ಪ್ಲಾಸ್ಟಿಕ್ ಐಟಮ್ ಯೂಸ್ ಮಾಡ್ತಿಲ್ಲ, ಎಲ್ಲ ಸ್ಟ್ಯಾಂಡರ್ಡಾಗೆ ಮಾಡಿದ್ದೀವಿ, ಹೈಜಿನಿಕ್ಕಾಗೆ ಮಾಡಿದ್ದೀವಿ.
ಹಾಂ
ಇವಾಗ ಎನಿ ಐಟಮ್ ಫಾರ್ಟಿ ರುಪೀಸ್ ಇದೆ.
ಹಾಂ
ಆಮೇಲೆ ನಮ್ಮದು ಐಟಮ್ ಎಲ್ಲ ಬಂಗಾರಪೇಟೆಯಿಂದ ಬರುತ್ತೆ
ಹಾಂ ಇಲ್ಲಿ ಮಾಡಿ ಎಷ್ಟು ದಿನ ಆಯ್ತು ಸರ್?
ಸರ್. ಒಂದೂವರೆ ತಿಂಗಳಾಯ್ತು ಇಲ್ಲಿ.
ಒಂದೂವರೆ ತಿಂಗಳು. ಹೆಂಗೆ ಸರ್ ಇಲ್ಲಿ ವ್ಯಾಪಾರ ಎಲ್ಲ ಮಾಡಿ ಎಲ್ಲ ಸೂಪರ್?
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಹಾಂ, ಕಸ್ಟಮರ್ ಎಲ್ಲ ಜನ ಬರ್ತಾರಾ?
ಹಾಂ ಸರ್, ರೆಸ್ಪಾನ್ಸ್ ಚೆನ್ನಾಗಿದೆ ನಮಗೆ, ಹೊರ್ಗಡೆಯಿಂದನೂ ಬರ್ತಾರೆ.
ಹಾಂ
ಮತ್ತು ಸೊ ಇವಾಗ ರೀಸೆಂಟಾಗಿ ಕುದುರಲ್ಲಿ ಬೇರೆ ಒಂದು ಬ್ರಾಂಚ್ ಓಪನ್ ಮಾಡಿದ್ದೀವಿ, ಅಲ್ಲೂ ಚೆನ್ನಾಗಿದೆ ರೆಸ್ಪಾನ್ಸ್, ಇದು ಚೆನ್ನಾಗಿದೆ ನಮಗೆ
ಹಾಂ ನೀವು ಇಲ್ಲಿ ಎಷ್ಟು ಜನ ಸರ್ ಮಾಡೋದು?
ಸರ್. ನಾನು ಮತ್ತು ನನ್ನ ಫ್ರೆಂಡ್ ಇರ್ತಾರೆ, ಇನ್ನೊಬ್ರು ಇರ್ತಾರೆ, ನಮ್ಮ ಭಾವ ಇದ್ದಾರೆ, ಮತ್ತು ಆಲ್ಮೋಸ್ಟ್ ನಮ್ಮ ಫ್ರೆಂಡ್ಸ್ ಇರ್ತಾರೆ, ಒಬ್ಬ ಹುಡುಗ ಇದ್ದಾನೆ.
ಹಾಂ ಹಾಂ ಎಲ್ಲಿ ಇಲ್ಲಿಗೆ ಎಷ್ಟು ದಿನದಿಂದ ಬರ್ತಾರೆ ಸರ್?
ನಾವು ಆಲ್ಮೋಸ್ಟ್ ಓಪನ್ ಆದಾಗಿಂದ ಬರ್ತಾನೆ ಇದ್ದೀವಿ.
ಹಾಂ, ಏನೇನು ತಿಂತೀರಿ ಸರ್?
ನಾವು ಮಸಾಲೆ ಪುರಿ, ದಹಿ ಪುರಿ, ಪೀನಟ್ ಮಸಾಲ, ಸಮೋಸ ಮಸಾಲ, ಪ್ರತಿಯೊಂದು ಐಟಮು ಚೆನ್ನಾಗಿದೆ.
ಹಾಂ,
ಚೆನ್ನಾಗಿ ಎಲ್ಲ ಸೂಪರಾಗಿದೆ, ತುಂಬ ಚೆನ್ನಾಗಿ.
ಟೇಸ್ಟ್ ವೈಸ್ ಎಲ್ಲ ಸೂಪರಾ? ಹಾಂ, ಡೈಲಿ ಕಸ್ಟಮರಾ ನೀವು ಅಂಗಡಿಗೆ ಏನಾರ?
ಹೌದೌದು, ನಾವು ಡೈಲಿ ಕಸ್ಟಮರ್.
ಊಟ ಬಿಟ್ಟು ಇದನ್ನೇ ತಿಂತೀರ ಹಂಗಾರೆ?
ಇಲ್ಲ, ಊಟ ಮಾಡಲೇಬೇಕು, ಊಟ ಮಾಡ್ದಲೇ ಇರೋಕ್ಕಾಗುತ್ತಾ?
ಹಾಂ, ಸಂಜೆ ಸ್ನ್ಯಾಕ್ಸ್ಗೆ ಇದೇ ಸ್ಪೆಷಲು.
ಸಂಜೆ ಸ್ನ್ಯಾಕ್ಸ್ ಮಾತ್ರ ಇದಕ್ಕೆ ಬರ್ತೀವಿ.
Okay sir, okay.
Shivu ಅಂತ.
Shivu ಅಂತ. ಇಲ್ಲಿಗೆ ಎಷ್ಟು ದಿನ ಬರ್ತೀರಿ ಸರ್?
ಇವತ್ತೇ ಬಂದಿರೋದು.
ಇವತ್ತೇನಾ? ಹೆಂಗಿದೆ ಸರ್ ಟೇಸ್ಟ್ ಎಲ್ಲ?
ಚೆನ್ನಾಗಿತ್ತು.
ಏನು ತೊಗೊಂಡ್ರಾ?
ಬೇಲ್ಪುರಿ ತಗೊಂಡು.
ಬೇಲ್ಪುರಿ ಯಾವ ಥರ ಇದೆ ಟೇಸ್ಟು?
ಹಾಂ, ಸೂಪರ್, ಭಾಳ ಚೆನ್ನಾಗಿದೆ.
ಕಾಸ್ಟ್ ಎಲ್ಲ ಫ್ರೆಂಡ್ಲಿನಾ?
ಹಾಂ.
ಹಾಂ,
ನಾನು ಆಗಲೇ ಒಂದು ಮೂರು ಸಲ ತಿಂದಿದ್ದೀನಿ, ಚೆನ್ನಾಗಿದೆ, ಅದಕ್ಕೆ ಹುಡುಕೊಂಬಂದಿದ್ದೀನಿ.
ಹೌದು ಸರ್. ಹೌದಾ?
ನನ್ನ ಹೆಸರು ಹುಮಾಯೂನ್ ಅಂತ.
ಅಣ್ಣ?
ಹುಮಾಯೂನ್ ಅಂತ.
ಹಾಂ, ಇಲ್ಲಿಗೆ ಎಷ್ಟು ದಿನ ಬರ್ತಾರೆ ಸರ್?
ನಾನು ಡೈಲಿ ಬರೋದಿಲ್ಲಿ, ಡೈಲಿ ಬರ್ತೀನಿ.
ಡೈಲಿ ಬರ್ತೀರಾ? ಡೈಲಿ ಬರೋಷ್ಟು ಟೇಸ್ಟಾ?
ಟೇಸ್ಟಿ ಓವರ್ ಟೇಸ್ಟ್ ಆಗಿದೆ, ಅದರಿಂದ ಎಲ್ಲ ಕಲ್ ಕಲ್ಲೆಗೇಟೆಲ್ಲ ಬಿಟ್ಟು ಇಲ್ಲೇ ಬರ್ತೀವಿ.
ಹಾಂ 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 ಅಲ್ಲಿಂದ ಇಲ್ಲಿಗೆ ಬರ್ತೀರಾ?
ನಮ್ಮದು ಕಾಲೋನಿ ಊರು, ಅದು ಅಲ್ಲೂ ಅಲ್ಲೂ ಸಿಗುತ್ತೆ, ಈ ಟೇಸ್ಟ್ ಸಿಗಲ್ಲ, ಅದಕ್ಕೆ ಇಲ್ಲೇ ಬರೋದು.
ಅಲ್ಲಿಂದ ಇಲ್ಲಿಗೆ ಬರ್ತೀರಾ?
ಅಲ್ಲಿಂದ ಇಲ್ಲಿಗೆ ಬರ್ತೀವಿ.
ಕಿಲೋಮೀಟ್ರ್ ಒಂದು ಇಪ್ಪತ್ತು ಕಿಲೋಮೀಟ್ರಾ ನಿಮ್ಮೂರು?
ನಮ್ಮ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ.
ಹೌದಾ, ಸರಿ ಅಣ್ಣ, ಆಯಿತು.
ಒಳ್ಳೆ ಟೇಸ್ಟು, ಅದಕ್ಕೆ ಡೈಲಿ ಇಲ್ಲೇ ಬರೋದು.
ಹಾಂ, ಓಕೆ.